ಯುದ್ಧಭೂಮಿಯಲ್ಲಿ ಲಕ್ಷ್ಮಣನಿಗೆ ಬಾಣ ತಗುಲುವ ಕ್ಷಣ. ರಾಮ-ರಾವಣ ಯುದ್ಧದಲ್ಲಿ ಇಂದ್ರಜಿತ್ ಬಿಟ್ಟ ಬಾಣದಿಂದ ಲಕ್ಷ್ಮಣನಿಗೆ ತೀವ್ರ ಗಾಯವಾಗುತ್ತೆ. ವೈದ್ಯರು ಹೇಳ್ತಾರೆ, ಸಂಜೀವಿನಿ ಗಿಡಮೂಲಿಕೆಯನ್ನು ತೆಗೆದುಕೊಂಡು ಬನ್ನಿ. ಆಗ ಸೈನ್ಯದಲ್ಲಿರುವ ಹಲವಾರು ಜನರು ನಮ್ಮತ್ರ ಸಂಜೀವಿನಿ ಔಷಧಿ ಇಲ್ಲ, ಖಾಲಿಯಾಗಿದೆ ಎಂದು ಹೇಳುತ್ತಾರೆ. ಯುದ್ಧಭೂಮಿಯಲ್ಲಿ ಕುಳಿತ ಲಕ್ಷ್ಮಣ, ರಾಮನ ಪಕ್ಕದಲ್ಲೇ hanuman. ಆಗ ಸೈನ್ಯದಲ್ಲಿರುವ ಒಬ್ಬ ಹಿರಿಯರು hanuman ನಿಂಗೆ ಒಂದು ಮಾತು ಹೇಳುತ್ತಾರೆ, hanuman ನೀನೇ ಹೋಗ್ಬಿಟ್ಟು ಸಂಜೀವಿನಿ ಗಿಡಮೂಲಿಕೆ ತರಬೇಕು, ಅದು ಹಿಮಾಲಯದ ದ್ರೋಣಗಿರಿಯಿಂದ ತರಬೇಕು ಎಂದು ಹಿರಿಯರಾದ ಸೈನಿಕರು ಹೇಳುತ್ತಾರೆ. ಆ ಸಮಯದಲ್ಲಿ ಎಲ್ಲರೂ ಜೈ hanuman ಎಂದು ಕೂಗುತ್ತಾರೆ. ಹನುಮಂತನು ಹಿಮಾಲಯದತ್ತ ಆಕಾಶಕ್ಕೆ ಮುಖ ಮಾಡಿ ಹಾಕಿರುತ್ತಾನೆ. ಆಕಾಶದಲ್ಲಿ ಹಾರುತ್ತಿರುವ ಹನುಮಂತ. ದ್ರೋಣಗಿರಿಯ ಶೃಂಗದ ಮೇಲೆ ಹನುಮಂತನು ಸಂಜೀವಿನಿ ಗಿಡಮೂಲಿಕೆಯನ್ನು ಹುಡುಕಾಡುತ್ತಿರುವಾಗ ಅಲ್ಲಿ ಯಾವುದೂ ಗೊತ್ತಾಗದೆ ಎಲ್ಲ ಔಷಧಿ ಗಿಡಗಳು ಒಂದೇ ತೋರುತ್ತದೆ. ಕೊನೆಗೆ ಇದನ್ನೆಲ್ಲ ತೆಗೆದುಕೊಂಡು ಹೋಗ್ಬೇಕು ಅಂತ ದ್ರೋಣಗಿರಿ ಬೆಟ್ಟವನ್ನೇ ಎತ್ತಿ ಬರುತ್ತಾನೆ. ಹನುಮಂತನು ಬೆಟ್ಟವನ್ನು ಎತ್ತಿ ಹಿಂದಿರುಗುತ್ತಾನೆ. ಆಂಜನೇಯನು ದ್ರೋಣಗಿರಿಯನ್ನು ಕೈಯಲ್ಲಿ ಎತ್ತಿಕೊಂಡು ಭಯಂಕರ ಶಕ್ತಿಯಿಂದ ರಾಮನ ಬಳಿಗೆ ಹಾರಿ ಬರುತ್ತಾನೆ. ಸಂಜೀವಿನಿ ಗಿಡಮೂಲಿಕೆ ಔಷಧಿ ಪ್ರಯೋಗ, ಲಕ್ಷ್ಮಣನ ಪ್ರಾಣ ಉಳಿಯುವುದು. ವೈದ್ಯನು ಸಂಜೀವಿನಿ ಹಾಸಿ ಲಕ್ಷ್ಮಣ ಪ್ರಾಣ ಬಂತು. ರಾಮನು ಹನುಮಂತನನ್ನು ಕೈ ಹಾಕಿ ಆಶೀರ್ವದಿಸುತ್ತಾನೆ. ಈಗ ನೀವೆಲ್ಲರೂ ಹೇಳಿ ಜೈ hanuman. ಹಾಗೆ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ.